ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಾಳೆಕಾಯಿ ಚಿಪ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಕ್ರಿಸ್ಪಿ ಆಗುತ್ತೆ. ಆಚೆ ಎಲ್ಲ ಸಿಗುತ್ತಲ್ಲ ಬೇಕ್ರಿಯಲ್ಲಿ, ಅದೇ ಥರ ಆಗುತ್ತೆ. ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ನಾನು ಅರ್ಧ ಕಪ್ಪು ನೀರು ತೊಗೊಂಡಿದ್ದೀನಿ, ಅದಕ್ಕೆ 4 ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ. 1 kg ಬಾಳೆಕಾಯಿ ತೊಗೊಂಡಿದ್ದೀನಿ. ಎರಡು ಕಡೆ ಕಟ್ ಮಾಡ್ಕೊತಾ ಇದ್ದೀನಿ. ಅದರ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಎಲ್ಲ ಬಾಳೆಕಾಯಿನೂ ಅದೇ ಥರ ಸಿಪ್ಪೆ ತೆಗಿತಾ ಇದ್ದೀನಿ, ಎರಡು ಕಡೆ ಕಟ್ ಮಾಡಿಕೊಂಡು. ಎಲ್ಲ ಬಾಳೆಕಾಯಿನೂ ಇದೇ ಥರ ಸಿಪ್ಪೆ ತೆಗಿತಾ ಇದ್ದೀನಿ. ಇವಾಗ ಎಲ್ಲ ಬಾಳೆಕಾಯಿನೂ ಸಿಪ್ಪೆ ತೆಗೆದಾಯಿತು. ಈಗ ನೀರಲ್ಲಿರೋ ಬಾಳೆಕಾಯಿನ ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಅದರ ನೀರೆಲ್ಲ ಡ್ರೈ ಆಗಬೇಕದು, ಆಚೆ ಸ್ವಲ್ಪ ತಿಡಬೇಕು. ಎಲ್ಲ ಬಾಳೆಕಾಯಿನೂ ಸಿಪ್ಪೆ ತೆಗೆದಿರೋದನ್ನು ತುರಿತಾ ಇದ್ದೀನಿ. ಒಂದೇ ಸೈಜ್ ಬಂದಿದೆ. ಎಲ್ಲ ಚಿಪ್ಸ್ ಮಾಡ್ಕೊಂಡಾಯಿತು, ಎಲ್ಲ ತುರಿದಾಯಿತು. ಇವಾಗ ಎಣ್ಣೆ ಕಾಯ್ಲಕ್ಕೆ ಇಡ್ತಾಯಿದ್ದೀನಿ ಒಂದು ಕಡಾಯಿ.
ಒಂದು ಕಪ್ಪಲ್ಲಿ ಉಪ್ಪು ಹಾಕಿಟ್ಕೊಂಡಿದ್ನೆಲ್ಲ, ಅದಕ್ಕೆ ಒಂದು ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದೆ. ತುರಿದಿರೋದು ಬಾಳೆಕಾಯಿನ ಎಣ್ಣೆಯಲ್ಲೇ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ ಇವಾಗ ಚೆನ್ನಾಗಿ. ಇವಾಗ ಅದು ಉಪ್ಪನ್ನ ಮತ್ತು ಅರಿಶಿಣನ ಮಿಕ್ಸ್ ಮಾಡ್ಕೊಂಡಿರೋದನ್ನು ಅದರಲ್ಲಿ ಹಾಕ್ತಾಯಿದ್ದೀನಿ ಎಣ್ಣೆಯಲ್ಲಿ. ಕಲರ್ ಬರುತ್ತೆ, ಯೆಲ್ಲೋ ಕಲರ್ ಬರುತ್ತೆ ಸ್ವಲ್ಪ ಚೆನ್ನಾಗಿ. ನೋಡಿ, ಕಲರ್ ಚೇಂಜ್ ಆಗಿದೆ. ಇವಾಗ ತೆಗಿತಾ ಇದ್ದೀನಿ. ಆಚೆ ಕಡೆ ಎಲ್ಲ ಸಿಗುತ್ತಲ್ಲ, ಅದೇ ಥರನೇ ಆಗುತ್ತೆ. ಅವು ಅಂಟ್ಕೊಂಡಿದ್ದಾವೆ, ಎಲ್ಲನೂ ತುರಿದಿಟ್ಕೊಂಡಿದ್ದೀನಲ್ಲ, ಅದನ್ನೇ ಅಂಟ್ಕೊಂಡಿದ್ದಾವೆ. ಒಂದೊಂದು ಬಿಡಿಸಿ ಬಿಡಿಸಿ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಚಿಪ್ಸ್ ರೆಡಿ ಆಯಿತು. ಚೆನ್ನಾಗಾಗಿದೆ, ತುಂಬ ಕ್ರಿಸ್ಪಿ ಆಗಿದೆ. ಈ ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.